ಹೊಯ್ಸಳ ರಾಜವಂಶ, ಹೊಯ್ಸಳ ದೊರೆಗಳ ಪಟ್ಟಿ ಮತ್ತು ಅವರ ಕೊಡುಗೆಗಳು. ಹೊಯ್ಸಳ ರಾಜವಂಶವು ಹತ್ತರಿಂದ ಹದಿನಾಲ್ಕನೇ ಶತಮಾನದ ನಡುವೆ ಆಳಿದ ಕನ್ನಡಿಗ ಪ್ರದೇಶದ ಪ್ರಮುಖ ರಾಜವಂಶವಾಗಿದೆ. ಬೇಲೂರು ಅವರ ರಾಜಧಾನಿಯಾಗಿದ್ದು ನಂತರ ಅದನ್ನು ಹಳೇಬೀಡುಗೆ ಸ್ಥಳಾಂತರಿಸಲಾಯಿತು. ಇಲ್ಲಿ ನಾವು ಹೊಯ್ಸಳ ಅರಸರು ಮತ್ತು ಅವರ ಕೊಡುಗೆಗಳ ಸಂಕ್ಷಿಪ್ತ ವಿವರಣೆಯನ್ನು ನೀಡುತ್ತಿದ್ದೇವೆ. ಹೊಯ್ಸಳ ದೊರೆಗಳ ಪಟ್ಟಿ ಮತ್ತು ಅವರ ಕೊಡುಗೆಗಳು. ನೃಪ ಕಾಮ ಆಳ್ವಿಕೆ ಒಂದು ಸಾವಿರ ಇಪ್ಪತ್ತಾರರಿಂದ ಒಂದು ಸಾವಿರ ನಲವತ್ತೇಳು. ಕೊಡುಗೆಗಳು. ಹೊಯ್ಸಳ ರಾಜವಂಶದ ಸ್ಥಾಪಕ ವಿನಯಾದಿತ್ಯ. ಆಳ್ವಿಕೆ ಕ್ರಿಸ್ತ ಶಕ ಒಂದು ಸಾವಿರ ನಲವತ್ತೇಳರಿಂದ ಒಂದು ಸಾವಿರ ತೊಂಬತ್ತೆಂಟು. ಕೊಡುಗೆಗಳು. ಅವರು ಹೊಯ್ಸಳ ರಾಜವಂಶದ ಸಮರ್ಥ ಜೈನ ರಾಜರಾಗಿದ್ದರು. ಅವರು ಕೊಂಗಾಳ್ವರು, ಚೆಂಗಾಳ್ವರು, ಹುಂಚ ಶಿವಮೊಗ್ಗದ ಸಂತರರು ಮತ್ತು ಬಯಲನಾಡು, ವೈನಾಡು, ಕದಂಬರಂತಹ ಮಲೆನಾಡು ಮುಖ್ಯಸ್ಥರನ್ನು ಆಳಿದರು. ಎರೆಯಂಗ ಆಳ್ವಿಕೆ ಕ್ರಿಸ್ತ ಶಕ ಒಂದು ಸಾವಿರ ತೊಂಬತ್ತೆಂಟರಿಂದ ಹನ್ನೊಂದು ಹಂಡ್ರೆಡ್ ಎರಡು. ಕೊಡುಗೆಗಳು. ಅವನು ವಿನಯಾದಿತ್ಯನ ಮಗ ಮತ್ತು ಹೊಯ್ಸಳ ಸಾಮ್ರಾಜ್ಯದ ರಾಜನಾಗಿ ಆಳಿದನು. ಅವರು ನಂಬಿಕೆಯಿಂದ ಜೈನರಾಗಿದ್ದರು. ವೀರ ಬಲ್ಲಾಳಾಯ್ ಆಳ್ವಿಕೆ ಕ್ರಿಸ್ತ ಶಕ ಹನ್ನೊಂದು ಹಂಡ್ರೆಡ್ ಎರಡರಿಂದ ಹನ್ನೊಂದು ಹಂಡ್ರೆಡ್ ಎಂಟು. ಕೊಡುಗೆಗಳು. ಹೊಯ್ಸಳ ರಾಜವಂಶದ ಆಡಳಿತಗಾರನಾಗಿ ಎರೆಯಂಗನನ್ನು ಯಶಸ್ವಿಯಾದ. ಅವರು ನಂಬಿಕೆಯಿಂದ ಜೈನರಾಗಿದ್ದರು. ವಿಷ್ಣುವರ್ಧನ ಆಳ್ವಿಕೆ ಕ್ರಿಸ್ತ ಶಕ ಹನ್ನೊಂದು ಹಂಡ್ರೆಡ್ ಎಂಟರಿಂದ ಹನ್ನೊಂದು ಐವತ್ತೆರಡು. ಕೊಡುಗೆಗಳು. ವೀರಬಲ್ಲಾಳ ಐ ಹೊಯ್ಸಳ ರಾಜವಂಶದ ಆಡಳಿತಗಾರನಾಗಿ ಯಶಸ್ವಿಯಾದ. ಅವರು ನಂಬಿಕೆಯಿಂದ ಜೈನರಾಗಿದ್ದರು ಮತ್ತು ಬಿಟ್ಟಿ ದೇವ ಎಂದು ಜನಪ್ರಿಯರಾಗಿದ್ದರು. ಅವರು ರಾಮಾನುಜಾಚಾರ್ಯರ ಪ್ರಭಾವದಿಂದ ಹಿಂದುವಾಗಿ ಮತಾಂತರಗೊಂಡರು ಮತ್ತು ವಿಷ್ಣುವರ್ಧನ ಎಂಬ ಹೆಸರನ್ನು ಪಡೆದರು. ಗಣಿತಶಾಸ್ತ್ರಜ್ಞ ರಾಜಾದಿತ್ಯನು ತನ್ನ ಆಳ್ವಿಕೆಯಲ್ಲಿ ಗಣಿತಶಾಸ್ತ್ರದ ಮೇಲೆ ವ್ಯವಹಾರ ಗಣಿತ ಮತ್ತು ಲೀಲಾವತಿಯನ್ನು ಬರೆದನು. ಅವರು ತಲಕಾಡಿನಲ್ಲಿ ಕೀರ್ತಿ ನಾರಾಯಣ ದೇವಸ್ಥಾನ ಮತ್ತು ಬೇಲೂರಿನಲ್ಲಿ ಅದ್ಭುತವಾದ ವಿಜಯನಾರಾಯಣ ದೇವಸ್ಥಾನವನ್ನು ನಿರ್ಮಿಸಿದರು. ನರಸಿಂಹ ಐ ಆಳ್ವಿಕೆ ಕ್ರಿಸ್ತ ಹನ್ನೊಂದು ಐವತ್ತೆರಡರಿಂದ ಹನ್ನೊಂದು ಎಪ್ಪತ್ಮೂರು. ಕೊಡುಗೆಗಳು. ಅವರು ಪಶ್ಚಿಮ ಚಾಲುಕ್ಯ ಸಾಮ್ರಾಜ್ಯವನ್ನು ಸೋಲಿಸಿದರು ಮತ್ತು ಹೊಯ್ಸಳ ರಾಜವಂಶದ ಸ್ವತಂತ್ರ ಆಡಳಿತಗಾರ ಎಂದು ಘೋಷಿಸಿಕೊಂಡರು. ಅವನನ್ನು ಅವನ ಮಗ ವೀರಬಲ್ಲಾಳ ಎ ಪದಚ್ಯುತಗೊಳಿಸಿದನು. ವೀರಬಲ್ಲಾಳ ಎ ಆಳ್ವಿಕೆ ಕ್ರಿಸ್ತ ಶಕ ಹನ್ನೊಂದು ಎಪ್ಪತ್ಮೂರರಿಂದ ಒಂದು ಸಾವಿರ ಇನ್ನೂರ ಇಪ್ಪತ್ತು. ಕೊಡುಗೆಗಳು. ಅವರು ದೇವಗಿರಿಯ ಯಾದವರು, ದಕ್ಷಿಣ ಕಲಚೂರಿಗಳು, ಮಧುರೈನ ಪಾಂಡ್ಯರು ಮತ್ತು ಪಶ್ಚಿಮ ಚಾಲುಕ್ಯ ಸಾಮ್ರಾಜ್ಯವನ್ನು ಸೋಲಿಸಿದರು. ಅವರು ಜೈನ ಕವಿಗಳಾದ ಜನ್ನ ಮತ್ತು ನೇಮಿಚಂದ್ರ ಮತ್ತು ಬ್ರಾಹ್ಮಣ ಕವಿ ರುದ್ರಭಟ್ಟ ಸೇರಿದಂತೆ ಮಧ್ಯಕಾಲೀನ ಕನ್ನಡ ಭಾಷೆಯ ಕವಿಗಳಲ್ಲಿ ಅತ್ಯಂತ ಗಮನಾರ್ಹವಾದವರನ್ನು ಪೋಷಿಸಿದ್ದಾರೆ. ಹಳೇಬೀಡು ಕೇದಾರೇಶ್ವರ ದೇವಸ್ಥಾನ, ಬೆಳವಡಿಯಲ್ಲಿ ವೀರನಾರಾಯಣ ದೇವಸ್ಥಾನ, ಅಮೃತಪುರದ ಅಮೃತೇಶ್ವರ ದೇವಸ್ಥಾನ ಮತ್ತು ಮೊಸಲೆಯಲ್ಲಿ ಚೆನ್ನಕೇಶವ ಮತ್ತು ನಾಗೇಶ್ವರ ದೇವಸ್ಥಾನಗಳ ಅವಳಿ ಮೇಳವನ್ನು ಅವರ ಆಳ್ವಿಕೆಯಲ್ಲಿ ನಿರ್ಮಿಸಲಾಯಿತು.
ವೀರ ನರಸಿಂಹ ಎ ಆಳ್ವಿಕೆ ಕ್ರಿಸ್ತ ಶಕ ಒಂದು ಸಾವಿರ ಇನ್ನೂರ ಇಪ್ಪತ್ತರಿಂದ ಒಂದು ಸಾವಿರ ಇನ್ನೂರ ಮೂವತ್ತೈದು. ಕೊಡುಗೆಗಳು. ಅವರು ಚೋಳರು ಮತ್ತು ಪಾಂಡ್ಯರ ಮೇಲೆ ಸಂಪೂರ್ಣ ಪ್ರಭಾವವನ್ನು ಪ್ರತಿಪಾದಿಸುವ ಮೂಲಕ ದಕ್ಷಿಣ ಡೆಕ್ಕನ್ ಅನ್ನು ಏಕೀಕರಿಸಿದರು. ಅವರು ಕ್ರಿಸ್ತ ಶಕ ಒಂದು ಸಾವಿರ ಇನ್ನೂರ ಐವತ್ನಾಲ್ಕರಲ್ಲಿ ಇಬ್ಬರು ಪುತ್ರರ ನಡುವೆ ರಾಜ್ಯವನ್ನು ಹಂಚಿದರು. ಕಣ್ಣನೂರಿನಿಂದ ಆಳಿದ ರಾಮನಾಥ ಮತ್ತು ಅವರ ಮೂಲ ರಾಜಧಾನಿಯಾದ ಹಳೇಬೀಡಿನಿಂದ ಆಳಿದ ನರಸಿಂಹ ಎ ನರಸಿಂಹ ಎ ಆಳ್ವಿಕೆ ಕ್ರಿಸ್ತ ಶಕ ಒಂದು ಸಾವಿರ ಇನ್ನೂರ ಅರವತ್ಮೂರರಿಂದ ಒಂದು ಸಾವಿರ ಇನ್ನೂರ ತೊಂಬತ್ತೆರಡು. ಕೊಡುಗೆಗಳು. ಅವರು ಇಪ್ಪತ್ಮೂರನೇ ಜೈನ ತೀರ್ಥಂಕರರಾದ ಪಾರ್ಶ್ವನಾಥನನ್ನು ಪೂಜಿಸಿದರು ಮತ್ತು ಅವರ ಆಧ್ಯಾತ್ಮಿಕ ಸಲಹೆಗಾರ ಮಾಗನಂದಿ ಸಿದ್ಧಾಂತ ಬಲಾತ್ಕರ ಗಣದ ದಿಗಂಬರ ಸನ್ಯಾಸಿ. ಅವನ ನಂತರ ಅವನ ಗಮನಾರ್ಹ ಮಗ ವೀರ ಬಲ್ಲಾಳ ಎ ಬಂದನು. ವೀರ ಬಲ್ಲಾಳ ಎ ಆಳ್ವಿಕೆ ಕ್ರಿಸ್ತ ಶಕ ಒಂದು ಸಾವಿರ ಇನ್ನೂರ ತೊಂಬತ್ತೆರಡರಿಂದ ಒಂದು ಸಾವಿರ ಮುನ್ನೂರ ನಲವತ್ಮೂರು. ಕೊಡುಗೆಗಳು. ಅವರು ಹೊಯ್ಸಳ ರಾಜವಂಶದ ಕೊನೆಯ ದೊರೆ. ಹೊಯ್ಸಳ ರಾಜವಂಶದ ಆಡಳಿತವು ಚಾಲುಕ್ಯರಿಂದ ಆನುವಂಶಿಕವಾಗಿ ಬಂದಿತು ಮತ್ತು ಅವರ ಆರ್ಥಿಕತೆಯು ಕೃಷಿಕವಾಗಿತ್ತು. ಅವರು ಜೈನ, ಬೌದ್ಧ ಮತ್ತು ಹಿಂದೂ ಧರ್ಮದ ಅನುಯಾಯಿಗಳಾಗಿದ್ದರು. ಭಾಷೆ. ಕನ್ನಡ ಭಾಷೆಗೆ ಹೊಯ್ಸಳ ದೊರೆಗಳ ಬೆಂಬಲವು ಬಲವಾಗಿತ್ತು ಮತ್ತು ಇದು ಅವರ ಶಿಲಾಶಾಸನಗಳಲ್ಲಿಯೂ ಕಂಡುಬರುತ್ತದೆ. ಇದನ್ನು ಗದ್ಯಕ್ಕಿಂತ ಹೆಚ್ಚಾಗಿ ಹೊಳಪು ಮತ್ತು ಕಾವ್ಯಾತ್ಮಕ ಭಾಷೆಯಲ್ಲಿ ಬರೆಯಲಾಗಿದೆ, ಅಂಚುಗಳಲ್ಲಿ ಹೂವಿನ ವಿನ್ಯಾಸಗಳ ಚಿತ್ರಣಗಳೊಂದಿಗೆ. ಇತಿಹಾಸಕಾರ ಶೆಲ್ಡನ್ ಪೊಲಾಕ್ ಪ್ರಕಾರ ಹೊಯ್ಸಳ ಯುಗವು ಸಂಸ್ಕೃತದ ಸಂಪೂರ್ಣ ಸ್ಥಳಾಂತರವನ್ನು ಕಂಡಿತು. ಕನ್ನಡವು ಆಸ್ಥಾನದ ಭಾಷೆಯಾಗಿ ಪ್ರಾಬಲ್ಯ ಸಾಧಿಸಿತು. ದೇವಾಲಯಗಳು ಸ್ಥಳೀಯ ಶಾಲೆಗಳಾಗಿ ಕಾರ್ಯನಿರ್ವಹಿಸುತ್ತಿದ್ದವು. ಅಲ್ಲಿ ಕಲಿತ ಬ್ರಾಹ್ಮಣರು ಸಂಸ್ಕೃತದಲ್ಲಿ ಕಲಿಸಿದರು. ಜೈನ ಮತ್ತು ಬೌದ್ಧ ಮಠಗಳು ಅನನುಭವಿ ಸನ್ಯಾಸಿಗಳಿಗೆ ಶಿಕ್ಷಣ ನೀಡುತ್ತವೆ. ಉನ್ನತ ಶಿಕ್ಷಣದ ಶಾಲೆಗಳನ್ನು ಘಟಿಕಾ ಎಂದು ಕರೆಯಲಾಗುತ್ತಿತ್ತು. ದೇವತೆಯ ವಚನಗಳು ಮತ್ತು ದೇವರನಾಮ ನಿಕಟತೆಯ ಭಾವಪರವಶತೆಯ ಅನುಭವವನ್ನು ವ್ಯಕ್ತಪಡಿಸಲು ಹೆಚ್ಚುತ್ತಿರುವ ಭಕ್ತಿ ಚಳುವಳಿಗಳಲ್ಲಿ ಸ್ಥಳೀಯ ಕನ್ನಡ ಭಾಷೆಯನ್ನು ವ್ಯಾಪಕವಾಗಿ ಬಳಸಲಾಯಿತು. ಅದರಲ್ಲಿ ಸಾಹಿತ್ಯ ಕೃತಿಗಳನ್ನು ಒಟ್ಟಿಗೆ ಕಟ್ಟಿದ ತಾಳೆಗರಿಗಳ ಮೇಲೆ ಬರೆಯಲಾಗಿತ್ತು. ಕಳೆದ ಶತಮಾನಗಳಲ್ಲಿ ಜೈನ ಕೃತಿಗಳು ಕನ್ನಡ ಸಾಹಿತ್ಯದಲ್ಲಿ ಪ್ರಾಬಲ್ಯ ಹೊಂದಿದ್ದರೆ, ಶೈವ ಮತ್ತು ಆರಂಭಿಕ ಬ್ರಾಹ್ಮಣ ಕೃತಿಗಳು ಹೊಯ್ಸಳ ಆಳ್ವಿಕೆಯಲ್ಲಿ ಜನಪ್ರಿಯವಾದವು. ಸಂಸ್ಕೃತದ ಬರಹಗಳಲ್ಲಿ ಕಾವ್ಯ, ವ್ಯಾಕರಣ, ಲೆಕ್ಸಿಕಾನ್, ಕೈಪಿಡಿಗಳು, ವಾಕ್ಚಾತುರ್ಯ, ಹಳೆಯ ಕೃತಿಗಳ ವ್ಯಾಖ್ಯಾನಗಳು, ಗದ್ಯ ಕಾದಂಬರಿಗಳು ಮತ್ತು ನಾಟಕಗಳು ಸೇರಿವೆ. ಕಲ್ಲಿನ ಮೇಲಿನ ಶಾಸನಗಳು, ಶಿಲಾಶಾಸನ ಮತ್ತು ತಾಮ್ರಫಲಕಗಳು, ತಾಮ್ರಶಾಸನ ಹೆಚ್ಚಾಗಿ ಕನ್ನಡದಲ್ಲಿ ಬರೆಯಲ್ಪಟ್ಟಿವೆ, ಆದರೆ ಕೆಲವು ಸಂಸ್ಕೃತದಲ್ಲಿ ಅಥವಾ ದ್ವಿಭಾಷಾವಾಗಿದ್ದವು. ರಾಜನ ಶೀರ್ಷಿಕೆ, ವಂಶಾವಳಿ, ಮೂಲ ಪುರಾಣಗಳು ಮತ್ತು ಆಶೀರ್ವಾದಗಳನ್ನು ಹೇಳುವ ದ್ವಿಭಾಷಾ ಶಾಸನಗಳ ವಿಭಾಗಗಳನ್ನು ಸಾಮಾನ್ಯವಾಗಿ ಸಂಸ್ಕೃತದಲ್ಲಿ ಮಾಡಲಾಗುತ್ತದೆ. ಭೂಮಿ, ಅದರ ಗಡಿಗಳು, ಸ್ಥಳೀಯ ಅಧಿಕಾರಿಗಳ ಭಾಗವಹಿಸುವಿಕೆ, ಅನುದಾನ ನೀಡುವವರ ಹಕ್ಕುಗಳು ಮತ್ತು ಕಟ್ಟುಪಾಡುಗಳು, ತೆರಿಗೆಗಳು ಮತ್ತು ಬಾಕಿಗಳು ಮತ್ತು ಸಾಕ್ಷಿಗಳು ಸೇರಿದಂತೆ ಅನುದಾನದ ನಿಯಮಗಳನ್ನು ಹೇಳಲು ಕನ್ನಡವನ್ನು ಬಳಸಲಾಗಿದೆ. ಸ್ಥಳೀಯ ಜನರು ಅಸ್ಪಷ್ಟತೆ ಇಲ್ಲದೆ ವಿಷಯವನ್ನು ಸ್ಪಷ್ಟವಾಗಿ ಅರ್ಥಮಾಡಿಕೊಳ್ಳುವುದನ್ನು ಇದು ಖಚಿತಪಡಿಸಿತು.
ಹೊಯ್ಸಳ ಲಾಂಛನ. ಹುಲಿಯ ಮೇಲೆ ದಾಳಿ ಮಾಡುವ ಸಾಲವನ್ನು ಪ್ರತಿನಿಧಿಸುವ ಆಕೃತಿಯು ಈ ರಾಜಮನೆತನದ ಲಾಂಛನವಾಯಿತು ಮತ್ತು ಹೊಯ್ಸಳರು ನಿರ್ಮಿಸಿದ ಪ್ರತಿಯೊಂದು ದೇವಾಲಯದಲ್ಲೂ ಇದನ್ನು ಕಾಣಬಹುದು. ಆದಾಗ್ಯೂ ಕಥೆಯು ಹಲವಾರು ವ್ಯತ್ಯಾಸಗಳನ್ನು ಹೊಂದಿದೆ ಮತ್ತು ಅನೇಕ ಇತಿಹಾಸಕಾರರಿಂದ ಜಾನಪದ ಎಂದು ಪರಿಗಣಿಸಲಾಗಿದೆ. ಈ ಲಾಂಛನದ ಇನ್ನೊಂದು ವ್ಯಾಖ್ಯಾನವೆಂದರೆ ಹುಲಿಯು ಚೋಳ ರಾಜವಂಶದ ಲಾಂಛನವಾಗಿರುವುದರಿಂದ ಚೋಳರ ಮೇಲೆ ರಾಜ ವಿಷ್ಣುವರ್ಧನನ ವಿಜಯವನ್ನು ಪ್ರತಿನಿಧಿಸುತ್ತದೆ. ಈ ಮಾತುಗಳೊಂದಿಗೆ ಇಂದಿನ ವಿಡಿಯೋವನ್ನು ಮುಗಿಸೋಣ. ನಿಮ್ಮ ಬೆಂಬಲಕ್ಕೆ ಧನ್ಯವಾದಗಳು. ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಚಾನೆಲ್ಗೆ ಚಂದಾದಾರರಾಗಿ. ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಾಮೆಂಟ್ಗಳಲ್ಲಿ ತಿಳಿಸಿ.